ಚಿತ್ರದುರ್ಗದ ಓಬಣ್ಣನಹಳ್ಳಿ ಸೇರಿದಂತೆ ಚಳ್ಳಕೆರೆ ಹಾಗೂ ಚಳ್ಳಕೆರೆ ತಾಲೂಕಿನ ಮನಮೈನಹಟ್ಟಿಗೆ ಭೇಟಿ ನೀಡಿದ್ದು ಬದುಕನ್ನೇ ಕಸಿದುಕೊಂಡಿದ್ದ. ಚಿತ್ರದುರ್ಗದ ಓಬಣ್ಣನಹಳ್ಳಿ ಸೇರಿದಂತೆ ಚಳ್ಳಕೆರೆ ಮತ್ತು ಚಳ್ಳಕೆರೆ ತಾಲೂಕಿನ ಮನಮೈನಹಟ್ಟಿಯಲ್ಲಿ ನೆರೆ ಹಾವಳಿಯು ಬಂದು ಜನರ ಬದುಕನ್ನೇ ಕಸಿದುಕೊಂಡ ಸಂತ್ರಸ್ತರ ಮನೆಗಳಿಗೆ ಇಂದು ಜಿಲ್ಲಾಧಿಕಾರಿ ಟಿ. ವೆಂಕಟೇಶ್ ಭೇಟಿ ನೀಡಿ ಪರಿಶೀಲಿಸಿದರು. ಪ್ರತಿಯೊಂದು ಮನೆಯನ್ನು ವೀಕ್ಷಿಸಿದ ಜಿಲ್ಲಾಧಿಕಾರಿಗಳು ಜೊತೆಯಲ್ಲಿದ್ದ ತಹಶೀಲ್ದಾರ್ ನಾಗವೇಣಿ ಹಾಗೂ ಚಳ್ಳಕೆರೆಯ ತಹಶೀಲ್ದಾರ್ಗಳಿಗೆ ನೀರು ನುಗ್ಗಿದ ಮನೆಗಳಿಗೆ ಮೊದಲು ಪರಿಹಾರವನ್ನು ನೀಡುವಂತೆ ಸೂಚಿಸಿದರು. ನಂತರ ಬಿದ್ದಿರುವ ಮನೆಗಳಿಗೆ ಪ್ರತ್ಯೇಕವಾಗಿ ಪರಿಹಾರವನ್ನು ನೀಡುವಂತೆ ಕೂಡ ತಿಳಿಸಿದರು. ನಂತರ ನೀರು ಹರಿದು ಬಂದ ಹಳ್ಳಗಳನ್ನು ವೀಕ್ಷಿಸಿದ್ದು, ಅಲ್ಲಿಯ ಕಸ ಮತ್ತು ಕೆಸರನ್ನು ಹಿಂದೆ ತೆಗೆದು ಜೆಸಿಬಿಯಿಂದ ಸ್ವಚ್ಛ ಮಾಡಬೇಕು ಹಾಗೂ ಮಳೆ ನೀರು ಬರದಂತೆ ಅದನ್ನು ತಡೆಗಟ್ಟಬೇಕು ಎಂದು ಕೂಡ ಸೂಚಿಸಿದರು. ಮತ್ತು ಸರಾಗವಾಗಿ ನೀರು ಹರಿದು ಹೋಗುವಂತೆ ಕೆಲಸವನ್ನು ಮಾಡಿಕೊಡಬೇಕು ಎಂಬುದಾಗಿ ಅಧಿಕಾರಿಗಳಿಗೆ ಸೂಚಿಸಿದರು.
ಮನೆ ಬಿದ್ದಿರೋದು ಪರಿಹಾರ ಸಪ್ರೇಟ್ ಕೊಡಿ ಅವ್ರಿಗೆ. ನೀರು ನುಗ್ಗಿರೋದು ಆಮೇಲೆ ದೊಡ್ಡ ದೊಡ್ಡ ಬೇಡ, ದೊಡ್ಡ ಮರ ಬೇಡ, ಈ ಥರ ಸಣ್ಣ ಸಣ್ಣದೆಲ್ಲ ಇದೆಯಲ್ಲ ಇದು, ಇದರ ಇವತ್ತೇ ಮಾಡಿಸಿ. ಅದನ್ನು ಸಂಜೆ ಇವತ್ತು ಬರೋ ಚಾನ್ಸ್ ಇದೆ ಮಳೆ.
ರಾತ್ರಿನೂ ಬಂತು.
ಎಷ್ಟು ಸ್ವಲ್ಪ ಎಲ್ಲ ಥ್ರೂ ಮಾಡ್ಸಿದ್ರೆ ಒಂಚೂರು ಈ ಮೇಲ್ಗಡೆ ಮತ್ತು ಕೆಳಗಡೆ ಗಲೀಜು ತೆಗೆದ್ರೆ ಥ್ರೂ.